ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವುದರಿಂದ ಮನಸ್ಸಿಗೆ ಶಾಂತಿ, ನೆಮ್ಮದಿ ದೊರೆಯುತ್ತದೆ ಎಂದು ತಾಳಿಕೋಟೆ ಮಠದ ಸಿದ್ದಲಿಂಗ ದೇವರು ಹೇಳಿದರು. ದೇವರಹಿಪ್ಪರಗಿ ತಾಲೂಕಿನ ಚಟ್ನಳ್ಳಿ ಗ್ರಾಮದಲ್ಲಿ ಮಹಾಶಿವರಾತ್ರಿ ಹಬ್ಬದ ನಿಮಿತ್ತ ಸೋಮವಾರ ರಾತ್ರಿ ಹಮ್ಮಿಕೊಂಡಿದ್ದ ಶ್ರೀ ಭಕ್ತಿ ಭಂಡಾರಿ ಬಸವೇಶ್ವರ ಪುರಾಣ ಪ್ರವಚನ ಪ್ರಾರಂಭೋತ್ಸವಕ್ಕೆ ಚಾಲನೆ ನೀಡಿ ಅವರು ಆಶೀರ್ವಚನ ನೀಡಿದರು. ಹಳ್ಳಿಯ ದೇವಸ್ಥಾನಗಳಲ್ಲಿ ಜರುಗುವ ಧಾರ್ಮಿಕ ಕಾರ್ಯಕ್ರಮಗಳು ಸಾಮರಸ್ಯದ ಸಂಕೇತವಾಗಿದೆ. ಜಾತಿ ಭೇದ ಮರೆತು ಪುರಾಣ ಪ್ರವಚನಗಳಲ್ಲಿ ಪಾಲ್ಗೊಳ್ಳುವುದರಿಂದ ಭಕ್ತಿಯ ಮನೋಭಾವ ಮನೆ ಮಾಡುತ್ತದೆ. ಪ್ರವಚನಕಾರ ಈರಣ್ಣ ಶಾಸ್ತ್ರಿಗಳು ಪ್ರವಚನ ನೀಡಿದರು. ಕಲ್ಲಯ್ಯ ಪಡದಳ್ಳಿ ಅವರು ಸಂಗೀತ ಸೇವೆಯೊಂದಿಗೆ ಪ್ರಾಣೇಶ್ ಯಡ್ರಾಮಿ ತಬಲಾ ಸಾಥ್ ನೀಡಿದರು. ಈ ವೇಳೆ ಪತ್ರಕರ್ತ ಮಲ್ಲು ಕೆಂಭಾವಿ ಅವರನ್ನು ತಾಳಿಕೋಟೆಯ ಮಠದ ಸಿದ್ದಲಿಂಗ ದೇವರು ಆಶೀರ್ವದಿಸಿದರು. ವರದಿ ಮಲ್ಲಿಕಾರ್ಜುನ್ ಎನ್ ಕೆಂಭಾವಿ, ಬ್ರಹ್ಮದೇವನ ಮಡು.
ಶೃಂಗೇರಿ ಅಮ್ಮನ ದರ್ಶನ ಮಾಡಿ ಹಂಗ ಮಧ್ಯಾಹ್ನ ಹೊಟ್ಟಿಗೇನೂ ಇಲ್ಲ ಹುಡುಗರಿಗೆ, ಹಂಗ ಮಧ್ಯಾಹ್ನ ಧರ್ಮಸ್ಥಳಕ್ಕೆ ಹೋಗಿ ಹಂಗ ಸಂಜೀಕ ಜೋಗ ಜಲಪಾತ ನೋಡಕ್ ಹೋದ್ವಿ ಎಲ್ಲ. ಆ ಜೋಗ ಜಲಪಾತದ ಸೌಂದರ್ಯವನ್ನ ನೋಡ್ಕೊಂತ ಆ ಸಾಲಿ ಒಬ್ರು ಸರ್ ಹುಡುಗರಿಗೆ ಕೇಳಿದ್ರು, ಏನ್ ಅನ್ಸಾಕತ್ತೈತಿ ನಿಮ್ಗ ಚಂದ ಪ್ರಕೃತಿ ನೋಡಿ? ಒಬ್ಬ ಅಂದ, ಬಹಳ ಚಂದ ಐತ್ರಿ ಸರ್ ಜೋಗ ಜಲಪಾತ ಅಂದ. ಮತ್ತೊಬ್ಬ ಹುಡುಗಂದ, ನಮ್ ಕಡೆ ಒಟ್ಟ ನೋಡೇ ಇಲ್ರಿ ನಾವು, ಗಟರ್ ಬಿಟ್ರೆ ಬೇರೆ ನೋಡಿಲ್ಲ, ಇದು ಬಹಳ ಚಂದ ಅದ ಅಂತಂದ. ನಿಮ್ಮೂರನ್ ಒಂದು ಹುಡುಗಿತ್ತು ಲಾಸ್ಟಿಗೆ, ಸರ್ ಜೋಗ ಜಲಪಾತ ನೋಡಿ ನನಗೇನ್ ಅನ್ಸಾಕತ್ತೈತಿ ಅಂದ್ರ, ಸ್ವಚ್ಛ ಹೇಳ್ತೀನ್ರಿ, ನಿಮ್ಮನ್ನ ಎತ್ತಿ ಒಳಗ ಒಕಾಟ್ಬೇಕ ಅನ್ಸಾಕತ್ತದ ಅಂದ. ಲೋ ಹುಚ್ಚ, ನಿನ್ನ ಕಲಿಸುವ ಸರ್ ನಾನು, ನನಗ್ಯಾಕೆ ಹಿಂಗ ಅನ್ನಕತ್ತಿ ಅಂದಾಗ, ನಿಮ್ಮೂರಿನ ಹುಡುಗಂತೂ ನಿನ್ನೆ ರಾತ್ರಿನ ಬಿಟ್ಟಿ ಊರು, ಮುಂಜಾನೆ ಒಂದು ಕಪ್ ಚಾ ಇಲ್ಲ, ಬೆಳಗ್ಗೆ ನಾಷ್ಟ ಇಲ್ಲ, ಮಧ್ಯಾಹ್ನ ಊಟ ಇಲ್ಲ, ಸಂಜೆಗೆ ಬಂದು ಹೊಟ್ಟಿಗೇನು ಇಲ್ಲಾರನೆ ಕಣ್ಣಿಂದ ನೋಡಂದ್ರೆ ಯಾರು ನೋಡ್ತಾರ್ರಿ ಸರ್ ನಿಮಗ? ನಿಮ್ಮ ಚಲೋ ಬಿಸಿ ಹಾಲ್ ಹಾಕಿ ನೀ ಹೊಟ್ಟಿ ತುಂಬಾ ಉಣ್ಣು ಅಂತ ಬಯಸು. ಯಾರ್ ನಮಗ ಇವ ಹೆಂಗಾರ ಮಾಡಿ ಅವಮಾನ ಮಾಡಬೇಕು ಅಂತ ಊರ್ ತುಂಬಾ ನಮ್ಮ ಬಗ್ಗೆ ಬೈಕೊಂತ ಹೋಗ್ಯಾರಲ್ಲ, ಅವ್ರಿಗೆ ವಾಪಸ್ ಬೈದು ಸಣ್ಣವ್ರಾಗೋದು ಬೇಡ. ಯಾರು ಬೈದಾರಲ್ಲ ಅವ್ರ ಮನ್ಯಾಗ ಮೂರ್ ಮೂರ್ ಅಂತಸ್ತು ಮನಿ ಕಟ್ಟಿ ಅವ್ರಿಗೆ ಬೈ ತುಂಬಾ ಅವ್ರ ಮೈ ತುಂಬಾ ಬಂಗಾರ ಹಾಕೊಂಡು ಅವ್ರ ಆರಾಮಿರುವಂಗ ಆಶೀರ್ವಾದ ಮಾಡು ಅಂತ ಗ್ರಾಮ ದೇವತೆಗೆ ಬೇಡ್ಕೊಳ್ಳು ಹಂಗ ನಮ್ಮ ದೊಡ್ಡ ಮನಸ್ಸಾಗ್ಲಿ. ಅದೇ ಬಸವ ಪುರಾಣ, ಅದು ನಮ್ಗೆ ಹೇಳಿಕೊಡ್ತದ ಬಸವ ಪುರಾಣ. ಅದೇ ಬಸವ ಪುರಾಣ, ಅದು ಪ್ರಚಾರ ಅವ್ರು ನಮ್ಗೆ ಪ್ರೀತಿಯಿಂದ ಇರೋದಷ್ಟೇ ರೀ. ಈಗ ನೋಡ್ರಿ ನೀವು ಹುಮ್ಮಸ್ನಾಗ, ಈಗ ಮೊದಲು ಮದುವೆ ಆಗಬೇಕಾದ್ರೆ ಎಷ್ಟು ಹುಮ್ಮಸ್ ಇರುತ್ತೆ ಅವ ನಿಮ್ಗೆಲ್ಲ. ಮದುವೆ ಆಗಿ ಒಂದ್ 2-3 ವರ್ಷ ಆಯ್ತು ಅಂತಂದ್ರ ಸ್ವಾಮಿಗಳು ಯಾರು ಅದಾರ ಯಾರು ಚಲೋ ಅದಾರ ಅಂತಾನ ಹುಡುಕ್ತಿರ್ತೀವಿ ನಾವು. ಮಠಕ್ಕೆ ಬಂದು ಮತ್ತೆ ಮುತ್ಯಾನ ಕಾಲ್ ಹಿಡಿದು ಯಪ್ಪ ಸಾಕಾಗ್ಯದ ಸಂಸಾರ, ಚಲೋ ಊಟ ಮಾಡಪ್ಪ ಅಂತ ಬಯಸಿ ಬಿಡ್ರಿ, ನಿಮ್ಮ ಕೈ ಬಂಗಾರ ಆಗ್ತಾವ ಅವತ್ತು. ನಿಮ್ಮ ಬದುಕೇ ಬಂಗಾರ ಆಗಬೇಕಾಗಿತ್ತು ಅಂದ್ರೆ ಮೈ ತುಂಬ ಬಂಗಾರ ಹಾಕೊಂಡ್ರೆ ಬದುಕು ಬಂಗಾರ ಆಗೋದಿಲ್ಲ. ಇನ್ನೊಬ್ಬರಿಗೆ ಚಲೋ ಬಯಸ್ಬಿಟ್ರೆ ಸಾಕು, ನಮ್ಮ ಬದುಕು ಬಂಗಾರ ಆಗಲಿಕ್ಕೆ ಸಾಧ್ಯ ಇದೆ. ಊರಾಗ ಒಂದು ತಿಪ್ಪಿತ್ತು. ಆ ತಿಪ್ಪಿ ಒಳಗ ಈ ಕೋಳಿ ಇರುತ್ತಲ್ಲ, ಬರೀ ತೆಗ್ಗು ತೋಡುದು, ಹಿಂಗ ತೆಗ್ಗು ತೋಡುದು ತೋಡುದು ತೋಡುದು, ಅದಕ್ಕೇನ್ ಆಹಾರ ಸಿಗ್ತೈತಿ, ಅಕ್ಕಿ ಗೋಧಿ ತಿನ್ಕೊಂತ ಇರ್ತಿತ್ತು. ಒಂದ್ ದಿನ ಒಬ್ಬ ಊರಿನ ಮನುಷ್ಯ ಹೋಗಿ ಆ ಕೋಳಿ ಕೇಳಿದ, ಏನಾರ ತೋಡಾಕತ್ತಿ ಅಂದವ. ನೋಡಪ್ಪ, ನಾನು ಹಿಂಗ ತೋಡ್ಕೊಂತ ಹೋದ್ನಿ ಅಂದ್ರ ನನಗ ಅಕ್ಕಿ ಗೋಧಿ ಸಿಗ್ತಾವು, ನಾನ್ ತಿಂತೀನಿ ಅವನ, ನನಗ ದೇವ್ರ ಚಂದ ತೃಪ್ತಿ ಇಟ್ಟಾನ ಅಂತ ಕೋಳಿ ಹೇಳ್ತಿ ಮಾತನ್ನ. ಮನುಷ್ಯ ಅಂದ, ದಿವಸ ಇದನ್ನು ನಿಮ್ಮ ಕೆಲಸ ಅಂತ ಕೇಳದ ಕೋಳಿಗೆ. ಕೋಳಿ ಅಂತೂ ಹೂನಪ್ಪ, ಚಂದ ನಾವು ಅಕ್ಕಿ ಗೋಧಿಯನ್ನ ತಿನ್. ಬಹಳ ವ್ಯಾಮೋಹಕ್ಕೆ ಒಳಗ್ ಹೋಗಬಾರ್ದು. ಬಂಗಾರ, ಮನಿ, ದೊಡ್ಡ ಮನಿ, ದೊಡ್ಡ ಕಾರು, ಚಂದ ಬಿದಿ ಹತ್ತು ಬೆಳ್ಳಿಗೆ ಬಂಗಾರ ಹಾಕೊಂಡ್ರ ನಾ ಭಾರಿ ಅಂತ ಬಹಳ ವ್ಯಾಮೋಹಕ್ಕೆ ಬೀಳಾಕ್ ಹೋಗಬಾರ್ದು. ಅದು ನಮ್ಮನ್ನ ಗದ್ಲಕ್ಕೆ ಬೀಳಿಸ್ತದೆ. ನೀವು ನಂಬುದಿಲ್ರಿ ಅವ ಖಾಸ್ಕತ್ ಮಠ ಗೊತ್ತಲ್ಲ ನಿಮ್ಗೆ. ಹಿಂದಿನ ಅಜ್ಜರ್ ಬಂದಿದ್ರಂತಂದ್ರು, ಬಹಳ ಖುಷಿ ಆಯ್ತು ನನಗ. ಅಮಾಸಿಗೆ ಬರ್ರಿ, ಎಂತೆಂಥವ್ರು ಬರ್ತಾರಂದ್ರ ನೀವು ಒಂದು ಕ್ಷಣ ಗಾಬರಿ ಆಕ್ಕೇರಿ ನೀವು. ಮೊನ್ನೆ ಅಮಾಸಿಗೆ ಒಂದು ಮುದುಕಿ ಬಂದಿತ್ತೇವು ಮಠಕ್ಕ, ಕರೆ ಹೇಳಕತ್ತೀನಿ ನಾ, ಸುಮ್ ಹೇಳಿಲ್ಲ. ಮುದುಕಿ ಮೈತುಂಬ ಬಂಗಾರ ಹಾಕೊಂಡು ಬಂದಿತ್ತೇವು. ಒಂದ್ 80-82 ವಯಸ್ಸು. ನನ್ನ ಮ್ಯಾಗ ಬಹಳ ಜೀವ. ಸಣ್ಣವ ನನ್ನ ಮೊಮ್ಮಗಿದ್ದಂಗೆ ಪಾಪ ಬಹಳ ಚಂದ ಪ್ರೀತಿಲೆ ಮಾತಾಡ್ತದ. ಮೊನ್ನೆ ಬಂದಿತ್ತು ಅದು, ಕಿವ್ಯಾಗೆಲ್ಲ ಬಂಗಾರ, ಕೈಯಾಗೆಲ್ಲ ಬಂಗಾರ ಹಾಕೊಂಡಿತ್ತು. ನಾನು ಕೇಳ್ದೆ, "ಯವ್ವ, ನಿನಗೆ ವಯಸ್ಸು 80-82 ಅಲ್ಲ, ಯಾಕೆ ಬೇಕು ಈ ವಯಸ್ಸಿಗೆ ನಿನಗೆ ಬಂಗಾರ?" ಅಂತ ಕೇಳ್ದೆ ನಾನು. ಕೇಳ.